ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, 2023 ಮುಗಿದು 2024ಕ್ಕೆ ಕಾಲಿಡೋದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. 2024ರಲ್ಲಿ ನಡೆಯಲಿರೋ ayodhya ಮಂದಿರ ಉದ್ಘಾಟನೆಗೆ ಇಡೀ ದೇಶವಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಇರುವ ಹಿಂದೂಗಳು ಕಾಯ್ತಾ ಇದ್ದಾರೆ. ಶತಮಾನಗಳ ಹೋರಾಟದ ಫಲವಾಗಿ ನಿರ್ಮಾಣ ಆಗ್ತಿರೋ ಆ ಮಂದಿರವನ್ನ ಒಮ್ಮೆ ಕಣ್ತುಂಬಿಕೊಳ್ಬೇಕು ಅನ್ನೋ ಆಸೆ ಸಾಕಷ್ಟು ಜನರಲ್ಲಿದೆ. ಇಂತಹ ಮಂದಿರವನ್ನ 2024ರ ಜನವರಿ 22ರಂದು ಪ್ರಧಾನಿ ನರೇಂದ್ರ modi ಉದ್ಘಾಟಿಸಲಿದ್ದಾರೆ. ಇಂತಹ ಸಮಯದಲ್ಲಿ ayodhya ಯಿಂದ ಮತ್ತೊಂದು ಮಾಹಿತಿ ಹೊರಬಿದ್ದಿದೆ. ಅದು ಮಂದಿರದ ವಿಷಯ ಅಲ್ಲ, ಬದಲಾಗಿ ಮಸೀದಿಯ ವಿಷಯ. ಹೌದು, ಬಾಬ್ರಿ ಮಸೀದಿ ಇದ್ದ ಜಾಗವನ್ನ ಸುಪ್ರೀಂ ಕೋರ್ಟ್ ಮಂದಿರ ನಿರ್ಮಾಣಕ್ಕೆ ಕೊಟ್ಟ ಬಳಿಕ ಉತ್ತರ ಪ್ರದೇಶಕ್ಕೆ ಒಂದು ನಿರ್ದೇಶನವನ್ನು ಕೊಟ್ಟಿತ್ತು. ಬಾಬ್ರಿ ಮಸೀದಿಯ ಜಾಗಕ್ಕೆ ಪರ್ಯಾಯವಾಗಿ ಸುನ್ನಿ ವಕ್ಫ್ ಬೋರ್ಡ್ಗೆ 25 ಎಕರೆ ಭೂಮಿಯನ್ನ ಮಂಜೂರು ಮಾಡುವಂತೆ ಹೇಳಿತ್ತು. ಅದರಂತೆ ಉತ್ತರ ಪ್ರದೇಶ ಸರ್ಕಾರ ಸುನ್ನಿ ವಕ್ಫ್ ಬೋರ್ಡ್ಗೆ ಅಷ್ಟು ಪ್ರಮಾಣದ ಜಾಗವನ್ನ ಕೊಟ್ಟಿತ್ತು. ಹೀಗಾಗಿ ಸುನ್ನಿ ವಕ್ಫ್ ಬೋರ್ಡ್ ಅಲ್ಲೊಂದು ಜಗದ್ವಿಖ್ಯಾತಿಯನ್ನ ಪಡೆಯುವಂತಹ ಮಸೀದಿಯನ್ನ ನಿರ್ಮಿಸೋದಕ್ಕೆ ಮುಂದಾಯಿತು. ಈಗ ಆ ಮಸೀದಿಯ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡುವ ಸಮಯ ಹತ್ರ ಬಂದಿದೆ. ಆ ಶಂಕುಸ್ಥಾಪನೆ ಮಾಡೋದಕ್ಕೆ ಮೆಕ್ಕಾದಿಂದ ಇಮಾಮ್ ಬರ್ತಾ ಇದ್ದಾರೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಇನ್ನ ಇದನ್ನ ಶಂಕುಸ್ಥಾಪನೆ ಅಂತಾನೆ ಅನ್ಬೇಕಾ ಅಥವಾ ಅವರ ಭಾಷೆಯಲ್ಲಿ ಬೇರೆ ಏನಾದರೂ ಇದಕ್ಕೆ ಹೇಳ್ತಾರಾ ನನಗಂತೂ ಗೊತ್ತಿಲ್ಲ. ಭಾರತದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಒಂದು ಧಾರ್ಮಿಕ ಕಟ್ಟಡ ಆಗಿರೋದ್ರಿಂದ ಇದನ್ನ ಶಂಕುಸ್ಥಾಪನೆ ಅಂತಲೇ ನಾವು ಕನ್ಸಿಡರ್ ಮಾಡೋಣ. ಹಾಗಾದ್ರೆ ಈ ಮಸೀದಿ ಜಾಗತಿಕವಾಗಿ ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ, ಅದು ನಿರ್ಮಾಣ ಆಗ್ತಾ ಇರುವಂತಹ ಜಾಗ ಎಲ್ಲಿದೆ, ಆ ಸಂಕೀರ್ಣದಲ್ಲಿ ಏನೆಲ್ಲ ನಿರ್ಮಾಣ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ayodhya ಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅದರ ಜೊತೆಗೆ ayodhya ಯಿಂದ 25 ಕಿಲೋಮೀಟರ್ ದೂರದಲ್ಲಿರೋ ದನ್ನಿಪುರ್ನಲ್ಲಿ ಮಸ್ಜಿದ್ ಮಹಮ್ಮದ್ ಬಿನ್ ಅಬ್ದುಲ್ಲಾನ ನಿರ್ಮಿಸಲಾಗ್ತಾ ಇದೆ. ಇದರ ನಿರ್ಮಾಣ ಕಾರ್ಯವನ್ನ ಇಂಡೋ ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ ನೋಡ್ಕೊಳ್ತಾ ಇದ್ದು, ಈಗಾಗಲೇ ಮಸೀದಿಯ ನೀಲನಕ್ಷೆಯನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಈ ಡಿಸೈನ್ ಮಧ್ಯಪ್ರಾಚ್ಯಗಳಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಮಸೀದಿಗಳ ಹಾಗಿದ್ದು, 5 ಎಕರೆ ಪ್ರದೇಶದಲ್ಲಿ ಈ ಮಸೀದಿ ತಲೆ ಎತ್ತಲಿದೆ. ಇನ್ನು 5-6 ವರ್ಷಗಳಲ್ಲಿ ಭವ್ಯ ಮಸೀದಿ ತಲೆ ಎತ್ತಲಿದ್ದು, ಅದರ ಉದ್ಘಾಟನೆಗೆ ಇಡೀ ದೇಶದಿಂದ ಹಾಗೂ ಹೊರದೇಶಗಳಿಂದ ನಾಯಕರನ್ನ, ಧಾರ್ಮಿಕ ಮುಖಂಡರನ್ನ ಆಹ್ವಾನಿಸಲಾಗುತ್ತೆ ಅಂತ ಮಸೀದಿಯ ಕಮಿಟಿ ಹೇಳ್ತಾ ಇದೆ. ಸದ್ಯ ಮುಂದಿನ ವರ್ಷ ನಡೆಯಲಿರೋ ಮಸೀದಿ ನಿರ್ಮಾಣದ ಶಂಕುಸ್ಥಾಪನೆಗೆ ಮುಸ್ಲಿಮರ ಪವಿತ್ರ ಯಾತ್ರಾ ಸ್ಥಳ ಮಕ್ಕಾದ ಇಮಾಮ್ರನ್ನ ಕರೆಸಲಾಗ್ತಾ ಇದೆ. ಈ ಮೂಲಕ ಉತ್ತರ ಪ್ರದೇಶದಲ್ಲಿನ ಮಸೀದಿ ನಿರ್ಮಾಣ ಕಾರ್ಯವನ್ನ ಜಾಗತಿಕವಾಗಿ ಬಿಂಬಿಸುವ ಪ್ರಯತ್ನಗಳು ನಡೀತಾ ಇವೆ. ಅಲ್ಲದೆ ಈ ಮಸೀದಿಗೆ ಪ್ರವಾದಿ ಮೊಹಮ್ಮದರ ಹೆಸರನ್ನ ಇಡಲಾಗ್ತಾ ಇರೋದ್ರಿಂದ ಇದನ್ನ ತಾಜ್ ಮಹಲ್ಗಿಂತಲೂ ಭವ್ಯವಾಗಿ ನಿರ್ಮಿಸಲಾಗುತ್ತೆ ಅಂತ ಇದರ ನಿರ್ಮಾಣದ ಉಸ್ತುವಾರಿಯನ್ನು ಹೊತ್ತಿರುವ ಇಂಡೋ ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ ತಿಳಿಸಿದೆ. ಇನ್ನು ಮಸೀದಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಂಡಿರುವ ಮಸ್ಜಿದ್ ಮೊಹಮ್ಮದ್ ಬಿನ್ ಅಬ್ದುಲ್ಲಾದ devolopment ಕಮಿಟಿಯ ಚೇರ್ಮನ್ ಕೂಡ ಆಗಿರುವ ಹಾಜಿ ಅರಾಫತ್ ಶೇಖ್, ಇದು ದೇಶದಲ್ಲೇ ಅತಿದೊಡ್ಡ ಮಸೀದಿಯಾಗಲಿದ್ದು, ಜಗತ್ತಿನಲ್ಲಿಯೇ ಅತಿದೊಡ್ಡ ಖುರಾನ್ನ ಪ್ರತಿರೂಪವನ್ನ ಇಲ್ಲಿ ನಿರ್ಮಾಣ ಮಾಡಲಾಗುತ್ತೆ. ಅದು 21 ಅಡಿ ಎತ್ತರ ಹಾಗೂ 36 ಅಡಿ ಅಗಲ ಇರಲಿದೆ. ಅಲ್ಲದೆ ಮಸೀದಿಯಲ್ಲಿ ಮುಸ್ಲಿಮರ 5 ಪವಿತ್ರ ಸಂಕೇತಗಳಾದ ಕಲಿಮಾ, ನಮಾಜ್, ರೋಜಾ, ಹಜ್ ಹಾಗೂ ಜಕಾತ್ಗಳನ್ನು ಪ್ರತಿನಿಧಿಸುವಂತೆ 5 ಮಿನರೇಟ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗುತ್ತೆ ಅಂತ ಶೇಖ್ ತಿಳಿಸಿದ್ದಾರೆ. ಮಸೀದಿಯ ಜೊತೆಗೆ ಈ ಸಂಕೀರ್ಣದಲ್ಲಿ ಕ್ಯಾನ್ಸರ್ ಆಸ್ಪತ್ರೆ, ಶಾಲಾ ಕಾಲೇಜುಗಳು, ಮ್ಯೂಸಿಯಂ, ಲೈಬ್ರರಿ, ಉಚಿತ ಊಟದ ಮನೆಗಳನ್ನು ಕೂಡ ನಿರ್ಮಾಣ ಮಾಡಲಾಗುತ್ತೆ ಅಂತ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು ಇಲ್ಲೊಂದು ಅಕ್ವೇರಿಯಂ ಕೂಡ ನಿರ್ಮಾಣ ಆಗಲಿದ್ದು, ಇದೆಲ್ಲವನ್ನ ನೋಡೋದಕ್ಕೆ ಹೆಂಗಸರು ಮತ್ತು ಗಂಡಸರಿಗೆ ಪ್ರತ್ಯೇಕ ವ್ಯವಸ್ಥೆಗಳು ಇರಲಿವೆ ಅಂತ ಹೇಳಿದ್ದಾರೆ. ಹೀಗಾಗಿ ಮಸೀದಿಯ ಸೌಂದರ್ಯ ಅಪಾರವಾಗಿರಲಿದ್ದು ತಾಜ್ ಮಹಲನ್ನು ಮೀರಿಸಲಿದೆ ಅಂತ ಶೇಖ್ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಸಂಜೆ ಆಗ್ತಿದ್ದ ಹಾಗೆ ಮಸೀದಿಯ ನಮಾಜ್ಗೆ ತಕ್ಕಂತೆ ಕುಣಿಯುವ ನೀರಿನ ಕಾರಂಜಿಯನ್ನು ನಿರ್ಮಿಸಲಾಗುತ್ತೆ. ಒಟ್ಟಾರೆ ಇಲ್ಲಿ ನಿರ್ಮಾಣವಾಗುವ ಭವ್ಯ ಮಸೀದಿಯನ್ನು ನೋಡೋದಕ್ಕೆ ಜಾತಿ, ಧರ್ಮ, ಭೇದ ಭಾವ ಮರೆತು ಎಲ್ಲಾ ಧರ್ಮದ ಜನರು ಇಲ್ಲಿಗೆ ಬರ್ತಾರೆ ಅನ್ನೋ ವಿಶ್ವಾಸ ಶೇಖ್ ಅವರಲ್ಲಿದೆ. ಇನ್ನು ಮೊದಲಿಗೆ ಈ ಮಸೀದಿಯ ನೀಲನಕ್ಷೆ ಹೀಗಿರಲಿಲ್ಲ. ಅದು ಭಾರತದಲ್ಲಿ ನಿರ್ಮಾಣವಾಗಿರುವ ಮಸೀದಿಗಳ ಹಾಗೆ ಕಾಣ್ತಾ ಇತ್ತು. ಆದರೆ ಆ ಬಳಿಕ ಜಗತ್ತೇ ನಿಬ್ಬೆರಗಾಗುವಂತೆ ಮಸೀದಿಯನ್ನ ನಿರ್ಮಾಣ ಮಾಡುವ ಉದ್ದೇಶದಿಂದ ಈಗಿನ ವಿನ್ಯಾಸವನ್ನ ಫೈನಲ್ ಮಾಡಲಾಗಿದೆ. ಈ ವಿನ್ಯಾಸವನ್ನ ಪುಣೆ ಮೂಲದ ಆರ್ಕಿಟೆಕ್ಟ್ ಕಂಪನಿ ಮಾಡಿದ್ದು, ಇದು ಈ ಹಿಂದಿದ್ದ ವಿನ್ಯಾಸಕ್ಕಿಂತಲೂ ಭಿನ್ನವಾಗಿದೆ. ಅಲ್ಲದೆ ಈಗ ನಿರ್ಮಾಣ ಆಗ್ತಾ ಇರೋ ಮಸೀದಿಯಲ್ಲಿ 5,000 ಮಂದಿಗೆ ಸ್ಥಳಾವಕಾಶವನ್ನ ಒದಗಿಸಲಾಗ್ತಾ ಇದ್ದು, ಈ ಮಸೀದಿ ನಿರ್ಮಾಣಕ್ಕೆ ಫಂಡ್ ರೈಸಿಂಗ್ ಕೂಡ ಮಾಡಲಾಗ್ತಾ ಇದೆ. ಸೊ ayodhya ಮಂದಿರ ಪೂರ್ಣಗೊಳ್ಳುವ ವೇಳೆಗೆ ಮಸೀದಿಯನ್ನ ಕೂಡ ನಿರ್ಮಾಣ ಮಾಡಬೇಕು ಅನ್ನೋ ಇರಾದೆ ಸಾಕಷ್ಟು ಮಂದಿಗೆ ಇರೋ ಹಾಗಿದೆ. ಹೀಗಾಗಿ ಈ ಕೆಲಸ ಕೂಡ ವೇಗವಾಗಿ ಆಗ್ತಾ ಇದೆ. ಅವರ ಗುರಿ ಕೂಡ ಬೇಗ ಈಡೇರಲಿ. ಹಾಗೆಯೇ ayodhya ಇನ್ನು ಮುಂದೆ ಸೌಹಾರ್ದತೆಯ ತವರಾಗ್ಲಿ, ಧರ್ಮಗಳ ನಡುವಿನ ವಿಷ ಕರಗಲಿ ಅನ್ನೋದು ನಮ್ಮ ಆಶಯ ಕೂಡ. ಇದು ಗೆಳೆಯರೆ, ayodhya ಬಳಿಯಲ್ಲಿ ನಿರ್ಮಾಣ ಆಗ್ತಿರೋ ಮಸೀದಿಯ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.